ಅವ ಸರ್ಚ್ ಮಾಡ್ಲಕ್ಕ ಅವ್ರು ಸ್ವಲ್ಪ ಹೆಲ್ಪ್ ಮಾಡ್ತಿದ್ರು ಅಂದ್ರೆ ನಾವು ಹುಡ್ಕೋತಿದೇವ್ರಿ ಸರ್. ನಾವು ನಾಲ್ಕು ಜನ ಹೆಣ್ಮಕ್ಳು ಕೂಡ ಹುಡುಕಿವಿ sir. Station, bus stand, even ಒಂದ್ ಲಾಡ್ಜ್, ಹೋಟೆಲ್ ಎಲ್ಲ ಹುಡುಕ್ತೇವೆ.
ಮುಂಚೆ ಏನು ಏನಾರ ಹೇಳಿದ್ದು ನಿಮ್ಮ ಮನ್ಯಾಗ?
ಏನು ಏನು ಹೇಳ್ಕೊಂಡಿಲ್ಲ ಸರ್. ಅವ ಏನಾರ ಹೇಳ್ಕೊತಿದ್ದ ಅಂದ್ರೆ ನಾವ್ ಲಾಸ್ಟ್ ಅವನೇ ರೀ ಸರ್.
ಎಲ್ಲಾಗ ಸಣ್ಣ ಅವನೇನ? ಲಾಸ್ಟ್ ಅವನೇ.
ಭಾಳ ಕಡು ಬಡವ ತಂತಿ ಅವ್ರು ಎಲ್ಲರಿಗೆ ಡಬಲ್ ಗ್ರಾಜುಯೇಷನ್.
ಎಷ್ಟು ಜನ ಮಕ್ಕಳು ನೀವು?
ಸರ್, ನಾವು ಆರು ಜನ ಸರ್, ಐದು.
ಐದು ಜನ ಹೆಣ್ಮಕ್ಳು. ಅವನೇ ಲಾಸ್ಟ್.
ಎಲ್ಲರೂ PG.
ನೀವು ಕಂಪ್ಲೇಂಟ್ ಕೊಡ್ಲಕ್ ಹೋದಾಗ ವಲ್ ಅಂದ್ರು.
ತಗೊಂಡಿಲ್ರಿ ಸರ್. ಸಾಯಂಕಾಲ ಇಲ್ಲಿ 7:30ಗೂ ಹೋಗಿ ತಗೊಂಡಿಲ್ರಿ.
ನೀವು ಯಾರಿಗೆ ಭೇಟಿಯಾಗಿ?
ನಾವು ಸಡನ್ ಅಂಜಿ ಇಬ್ರೇ ಇದ್ದೀವಿ.
ಬೀದರ್ಗೆ ಇರ್ತೀರಿ?
ಇದು ಕನ್ಸ್ಟ್ರಕ್ಷನ್
ಬೀದರ್ಗೆ ಹೋದ್ರಿ.
ಸರ್.
ಮತ್ತು ಅದ್ರ ಬಾದ ಇದು ಆಯ್ತಾ?
ಸರ್, ಇಲ್ಲಿ 7:30ಗೆ ಹೋದಿವ್ರಿ ಸರ್. ಆಯ್ತು, ನೀ ಮನೆಯಲ್ಲಿ ಹೋಗು. ಆಮೇಲೆ ಪೋಸ್ಟ್ ನೋಡಿ ಸರ್ ನಗ್ತಾರ್ರಿ ಸರ್. ಸತ್ತ ಆದ್ಮೇಲೆ ಪೋಸ್ಟ್ ಹಾಕ್ಯಾನ ಅಥವಾ ಇವನೇ ಹಾಕ್ಯಾನ, ಇವಂದೇ ಹ್ಯಾಂಡ್ ರೈಟಿಂಗ್ ಅವನ ಮತ್ ಬೇರೆದವ ಸರ್, ಹಿಂಗೆಲ್ಲ ಕೇಳತ್ತಾರ್ರಿ ಸರ್. ನಾನು ಆಯ್ತು, ಈಗ ಗಾಂಧಿಗಂಜ್ ಪೊಲೀಸ್ ಸ್ಟೇಷನ್ SP ಮಾತಾಡೀನಿ, PSI ಮಾತಾಡೀನಿ, ನೀನ್ ಅಲ್ಲಿಗೆ ಹೋಗು ನಾ ಹೇಳ್ತೀನಿ ಅಂದ್ರು ಸರ್. ಅಲ್ಲೇ ಮತ್ತೆ 9:30ಗೆ ಹೋದೆವು ಸರ್ ನೈಟ್. ಹೋಗಿ ಅಲ್ಲಿ ಕಾಲ್ ಮಾಡ್ತೀನಿ ಸರ್, ಅಲ್ಲಿ ಯಾರು ಇಲ್ಲ ಸರ್. ಪೋಸ್ಟ್ ಸ್ಟೇಷನ್ ಅಧಿಕಾರಿಗಳು ಯಾರು ಇಲ್ಲ ಸರ್. ಕಾಲ್ ಮಾಡ್ತೀನಿ ಸರ್, ಕಾಲ್ ರಿಸೀವ್ ಮಾಡ್ತಾ ಇಲ್ಲ ಸರ್. ಮತ್ತೆ ವಾಪಸ್ ಬಂದಿ ಸರ್, ನಾವೇ ನೈಟ್ ಎಲ್ಲ ಹುಡ್ಕೊಂಡ್ರಿ ಸರ್.
ಆನ್ಲೈನ್ ಬಿ ರಿಜಿಸ್ಟ್ರೇಷನ್ ಮಾಡು.
ಆನ್ಲೈನ್ ಬಿ ರಿಜಿಸ್ಟ್ರೇಷನ್ ಮಾಡ್ದೇವ್ರಿ ಸರ್. ಅವ್ರು ತಗೊಳಲ್ಲ ಹೋಗ್ಯಾರ ಅಂತ ಹೇಳಿ ಆಪ್ ಇರ್ತದಲ್ರಿ ಸರ್, KPS ಅಂತ ಹೇಳಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ ಆನ್ಲೈನ್ ಒಳಗ ಅವ್ನ್ ಡೆತ್ ನೋಟ್ ಅಪ್ಲೋಡ್ ಮಾಡ್ದೇವ್ರಿ ಸರ್. ಅವ್ನ ಫೋಟೋ ಅದೆಲ್ಲ ಅಪ್ಲೋಡ್ ಮಾಡ್ದೇವ್ರಿ ಸರ್. ಅವ್ರು ರೆಸ್ಪಾನ್ಸ್ ಮಾಡಿಲ್ರಿ ಸರ್.
ಇದು ಆಗಿನ ಬಾದ್ ಯಾವಾಗ ಐತೆ ಇದು ಡೆತ್?
ನಮ್ಗ ಮ್ಯಾಲಿಂದ ಆರ್ಡರ್ ಬಂತಂದ್ರ ನಾವು ಅವ್ರಿಗೆ ಇದು ಮಾಡ್ತೇವೆ. ಇದೇನ್ ಕೇಸ್ ಏನು ಮತ್ ಗುಲ್ಬರ್ಗ ಕೊಡ್ತಾರ, ಟ್ರಾನ್ಸ್ಫರ್ ಮಾಡ್ತಾರ, ಏನ್ ಬೀದರ್ SP ಅವ್ರಿಗೆ ಕೊಡ್ತಾರ ಅಂತ ಮಾತಾಡ್ತಾರ ಸರ್.
ಈಗ ನಾಳೆಯಿಂದ ನಮ್ಮ ರಾಜ್ಯ ಅಧ್ಯಕ್ಷರು, ನಮ್ಮ ವಿರೋಧ ಪಕ್ಷ ನಾಯಕರು ಎಲ್ಲರೂ ಬಹಳ ಇದ್ರದಾಗಾರ. ಬಹುಶಃ ನಾಳೆ ನಾಡ್ದು ಅವರು ಬರ್ತಾರೆ ನಾಳೆ ನಾಡ್ದ. ಮತ್ತು ನಮ್ಮ ಪಕ್ಷ ಈ ನಿಮಗೆ ನ್ಯಾಯ ಸಿಗೋರಿಗೆ ಹೋರಾಟ ಮಾಡ್ಲಿಕ್ಕೆ ನಮ್ಮ ಪಕ್ಷ ನಿಮ್ಮ ಜೊತೆ ಇದೆ. ನಮ್ಮ ರಾಜ್ಯಾಧ್ಯಕ್ಷರು ಬರ್ತಾರೆ, ವಿರೋಧ ಪಕ್ಷ ನಾಯಕರು ಎಲ್ಲರೂ ಬರ್ತೀನಿ ಅಂತ ಹೇಳಿದ್ದಾರೆ. ಒಂದು ಇದರ ಪೊಲೀಸ್ ವೈಫಲ್ಯ ಪೂರ್ತಿ ಇದೆ. ಇದು ಸೀದಾ ಕಾಣತ್ತದ. ನಮ್ಮಲ್ಲಿರುವಂಥ ಪೊಲೀಸ್ ಅಧಿಕಾರಿಗಳು ಎಲ್ಲೋ ಒಂದು ಕಡೆ ಆ ಕಾಂಗ್ರೆಸ್ನ ಕೈಗೊಂಬೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಉದ್ದೇಶಪೂರ್ವಕ ಇದೆಲ್ಲ ಆಗಿದ್ದು. ಯಾಕಂದ್ರೆ 0 FIR ಮಾಡಬೇಕು ಅಂತ ಕಾನೂನಿದೆ. ಯಾವುದೇ ಪೊಲೀಸ್ ನೀವು ಇಲ್ಲಿ ಇನ್ಸಿಡೆಂಟ್ ಆಗಿದ್ರೆ ನೀವು ಒಯ್ದು ಬೆಂಗಳೂರದಾಗೂ ನಾವು FIR ಮಾಡ್ಬೋದು. 0 FIR ಕಾನೂನಿದೆ.
ನಿಮ್ ತಮ್ಮ ಎಲ್ಲಿ ತಿರ್ಕೊಂಡ ಡೆಲ್ಲಿ.
ಅದು ಎಲ್ಲ ಏನು ಇಲ್ಲ. ಅದಕ್ಕೆ ಅವರೆಲ್ಲ ಸರ್ಕಾರದ ಕೈಗೊಂಬೆ ಕೆಲಸ ಮಾಡ್ಯಾರ.
ತೀರ್ಕೊಂಡಿದ್ದ ನಿಮಗೆ ಎಲ್ಲಿ ಗೊತ್ತಿತ್ತು? ನಿಮ್ಗೆ ಗೊತ್ತಿದ್ದಿಲ್ಲ ಅವಾಗ.
ಮಿಸ್ಸಿಂಗ್ ಆಗ್ಯಾನಂದ್ರ ಅಲ್ಲೇ ಹೋಗಿ ನೀ ಕಂಪ್ಲೇಂಟ್ ಕೊಡು ಅಂತ.
ಅದೇ
ಬೆಂಗಳೂರಿಗೆ
ದೆಹಲಿದಾಗ ಹೋಗೋಣಂದ್ರೆ ದೆಹಲಿದಾಗೆ ಕೊಡ್ಬೇಕು.
ನಾ ಸುರ್ಪುರ್ ಡಿಸ್ಟಿಕ್ ಜೇವರ್ಗಿ ಡಿಸ್ಟಿಕ್ ದಾಗ ಇದ್ದ. ಅಲ್ಲೇ ನಾ ಅಲ್ಲಿಂದ ಇದ್ದಂದು ಮಿಸ್, ನಾ ಅಲ್ಲಿ ಮಿಸ್ ಆದಂದ್ರೆ ನೀ ಇಲ್ಲಿ ಬಂದ್ ಕಂಪ್ಲೇಂಟ್ ಕೊಟ್ಟು ಬರ್ತದೆ ಅಂತ ಕೇಳ್ತಾರ್ರಿ ಸರ್.
ಯಾರು ಬೀದರ್ದವ್ರ?
ಧನ್ಮೂರ್ ಪೊಲೀಸ್ ಸ್ಟೇಷನ್.
ಬೆಂಗಳೂರದವ್ರು.
ಅದು 100% ಬರ್ತದೆ. ಅಲ್ಲಿ ಮಿಸ್ ಆದ್ರೆ ಇವ್ರು ಅಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಬೇಕದು ಕೇಸ್. 0 FIR ಆಗ್ಬೇಕಂತ ಆಗಿದೆ ಕಾನೂನು.
SP sir ಅವ್ರಿಗೆ ನಾವೇ
ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಪೊಲೀಸ್ ಸ್ಟೇಷನ್ ಗ್ರೂಪಿನಾಗ ಹೋಗ್ಬಿಟ್ಟವ್ರಿ ಸರ್. ಅವ್ರಿಗೆ ಎಲ್ಲಾ ಕಡೆನೂ ಹೋಗ್ಬಿಟ್ಟವ್ರಿ ಸರ್. ಅಂದ್ರೂ ನೆಗ್ಲಿಜೆನ್ಸ್.
ಅವ್ರು ನಿಮ್ಮ ಮನೆಗೆ ಬಂದೇನು ಬೆದರಿಕೆ ಹಾಕಿದ್ರೆ ಎಲ್ಲ ಯಾರಿಗೆ ಇನ್ಸಿಡೆಂಟ್ ಮಾಡಿದಾರೆ? ಬಂದಿದ್ರು ಒಂದ್ ಎಷ್ಟು ಸಲ ಬಂದಿದ್ರು ನಿಮ್ಮ ಮನೆಗೆ ಅವ್ರು? ಎರಡು ಸಲ ಬಂದ್ರು. ಎಷ್ಟು ಜನ ಬಂದಿದ್ರು?
ಫಸ್ಟ್ ಬಂದಾಗ
ನಾ ಇದ್ದೀರಿ ಸ್ವಲ್ಪ ಐದಾರು ಜನ ಇದ್ರಿ.
ಐದಾರು ಜನ. ಹಾ, ಏನಂದ್ರು ನಿಮಗೆ ಬಂದವರು?
ಬಂದು ಕೇಳತ್ತಿದ್ರಿ, ಅಂಜಿಸ್ಲತ್ತಿದ್ರಿ ಬಾಳು. ನಮ್ಮ ಪಪ್ಪ ಇಷ್ಟು ದುಡ್ಡು ತಗೊಂಡ, ನಿಮ್ ತಮ್ಮ ಅಷ್ಟು ದುಡ್ಡು ತಗೊಂಡ ಅಂತ. ಅವ್ರ ಹೊಲ್ಸು ಮಾತು ನನಗ್ ಬರಲ್ಲಾಗ್ಯಾರಿ ಸರ್. ಪಪ್ಪಾಗ ಹೇಳತ್ತಿದ್ರು, ಪಪ್ಪ ಪೇಷಂಟ್ ಅದ, ಅವ್ರಿಗೆ ಏನು ಹೇಳ್ಬೇಡ್ರಿ ನೀವು, ಅವ್ರಿಗೇನು ಗೊತ್ತಿಲ್ಲ ಅಂತ ಚೀರಿದ್ರು. ನೀವು ಕುಂತರಿ ನಂತರ ಅವ್ರು ದೊಡ್ಡ ವ್ಯಕ್ತಿರ, ಅವ್ರ ಮುಂದೆ ನೀ ಚೀರ್ಲತ್ತಿದಿ ಅಂತ ನನಗೆ ದಬ್ಬಕ್ಕೆ ಹಾಕ್ಲತ್ತಿದ್ರು ಹೊಸ ಮಂದಿ.
ಅವ್ರ ಜೊತೆ ಬಂದವರು ಈ ಮನೆಗೆ ಬಂದಿರು.
ಹೌದ್ರಿ. ಅಲ್ಲಿ ಬೀದರ್ ಬಂದಿದ್ರು.
ಬೀದರ್ ಹಾ, ಎರಡನೇ ಸಲ ಬಂದಾಗ?
ಎರಡನೇ ಸಲ ಬಂದ್ರೆ ಹಾಕದಾರಿ.
ಅದೇ ರೀ, ನಮ್ಮ ಪಪ್ಪಾಗ ಆರಾಮಿಲ್ಲ ಅಂದ್ರೆ ನಿಮ್ ಸಿಸ್ಟರ್ಸ್ ದವ್ರಿಗೆ ಕರೆಸಿ, ನಮಗ್ ಕರ್ಸಿ.
ಹೇಳಿದ್ರಿ ಸಿಸ್ಟರ್ ಮನಿ ಪ್ರಾಬ್ಲಮ್ ಆಯ್ತದ್ರಿ, ಮ್ಯಾರೇಜ್ ಅದಾರ, ಅವ್ರಿಗೆ ಬ್ಯಾಡ ಅಂದ್ರೆ ನಂಗೆ ಗೊತ್ತಿಲ್ಲ, ನನಗೆ ಬೇಕಂದ್ರೆ ಕರ್ಸಿ.
ಎಷ್ಟು ದಿವಸದಿಂದ ಬಂದಿದ್ರು ಅವ್ರು?
ಜನ ಫೋನ್ ನಂಬರ್ ಇಸ್ಕೊಂಡು ನಾ ಟ್ರ್ಯಾಪ್ ಮಾಡ್ತಿದ್ದೆ.
ಎಷ್ಟು ದಿವಸದಿಂದ ಬಂದಿದ್ರು?
ನೀವ್ ಏನ್ ಮಾಡ್ತೀರಿ ಆಕ್ಟಿವಿಟಿ ನಂಗೆ ಗೊತ್ತದ.
15 ಡಿಸೆಂಬರ್ ಬಂದಿದ್ದೀರಿ.
15 ಡಿಸೆಂಬರ್ ಬಂದಿದ್ರು.
ಎರಡು ಸಲ ಬಂದಿದ್ದೀರಿ.
ಒಂದ್
ಇವತ್ತು ಗುಲ್ಬರ್ಗಾದಾಗೆಲ್ಲ ನಮ್ಮವ್ರು ಹೋರಾಟ ಮಾಡ್ತಾ ಇದ್ದಾರೆ ಅಲ್ಲಿ. ಅವ್ರು ಇವತ್ತು ಸಾಯಂಕಾಲ ಬಂದ್ರೆ ಬರ್ತೀನಿ ಅಂದ್ರೆ ಅಲ್ಲಿಂದ MLA ಅವ್ರಿಗೂ ನಿಮ್ಮ ತಮ್ಮ ಲೆಟರ್ ಬರ್ದಿಕ್ಕಿದಾರೆ, ನಾಲ್ಕು ಮಂದಿ ಯಾರಿಗೋ ಜೀವಕ್ಕೆ ಬೆದರಿಕೆ ಹಾಕಿದಾರ, ಅವ್ರಿಗೆಲ್ಲ ಇದು ಕೊಟ್ಟಿದಾರ ಅಂತ ಎಲ್ಲ.
ಅದ್ರ ಎವಿಡೆನ್ಸ್ ಎಲ್ಲ ಅದು ಐಫೋನ್ ನಾಗ ಅದ ಸರ್. ಅದು ಐಫೋನ್ ಕಿತ್ಕೊಂಡ್ ಬಿಟ್ರ ಸರ್.
ಯಾರು ತಗೊಂಡ್ರು ಐಫೋನ್?
ಪ್ಲಾನ್ ಅದಲ್ಲ ಸರ್, ಎಲ್ಲ ಐಫೋನ್ ನಾಗ ಅದ ಸರ್ ಅದು.
ಮತ್ತ ಅವ್ರ
ಅವ್ರ ಹತ್ರ ಇದು ಮಾಡ್ತಾರೆ.
ಆಫೀಸ್ ಎಲ್ಲ ಖಾಲಿ
ಖಾಲಿ
ಅವ್ನ ಆಫೀಸ್
ಯಾವ್ದು ಆಫೀಸ್? ನಿಮ್ಮ ಅಣ್ಣ ಎಲ್ಲಿ ನೌಕರಿ ಮಾಡ್ತಾರೆ? ನಿಮ್ಮ ತಮ್ಮ ನೌಕರಿ ಮಾಡೋ ಆಫೀಸ್.
ಲ್ಯಾಪ್ಟಾಪ್ ಇದ್ದಿದ್ದು ರೀ ಸರ್.
ಅವ್ರ ಸ್ವಂತ ಹಾಕಿದ್ರಿ.
CCTV ಇತ್ತು, ಎಲ್ಲ ಇತ್ತು ಸರ್. ಎಲ್ಲ ಎವಿಡೆನ್ಸ್ಗಳು ಇದ್ದಿರ್ಬೋದ್ರಿ ಸರ್.
ತಕೊಂಡಾರ.
ಎಲ್ಲ ಖಾಲಿ ಮಾಡಕ್ಯಾರಿ ಸರ್.
ಖಾಲಿ